Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪದೇ ಪದೇ ಹೇಳಿದ್ರೂ ಕೂಡ ಕೆಲ ಶಿಕ್ಷಕರು ಬುದ್ಧಿ ಮಾತ್ರ ಕಲಿಯೋದಿಲ್ಲ. ಶಾಲಾ ಮಕ್ಕಳನ್ನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಬಳಕೆಯನ್ನ ಮಾಡಿದ್ದಾರೆ. ಸಿಮೆಂಟ್ ಇಟ್ಟಿಗೆ ಇಳಿಸೋದಕ್ಕೆ ಮಕ್ಕಳಿಗೆ ಶಿಕ್ಷಕರು ಹೇಳಿದ್ದಾರೆ. ಇನ್ನು ಮಕ್ಕಳು ತಪ್ಪು ಮಾಡಿದ್ರೆ ಮಕ್ಕಳಿಗೆ ತಿದ್ದಿ ಬುದ್ಧಿಯನ್ನ ಹೇಳಿ ಮಾರ್ಗದರ್ಶನ ನೀಡುವಂತ ಶಿಕ್ಷಕರೇ ಈ ರೀತಿಯಾದಂತಹ ಕೆಲಸ ಮಾಡಿದ್ರೆ ಮಕ್ಕಳ ಕಥೆ ಏನು ಅಂತ ಹೇಳಿ ಹಾಸನದ ಹೊಳೆನರಸೀಪುರದ ಖಾಸಗಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಸ್ವರ್ಣ ವಿದ್ಯಾಸಂಸ್ಥೆ ಎಂಬ ಶಾಲೆಯಲ್ಲಿ ಮಕ್ಕಳಿಂದ ಕಾಮಗಾರಿ ಕೆಲಸವನ್ನ ಮಾಡಿಸಲಾಗಿದೆ. ಕೋಲು ಹಿಡಿದು ಇಟ್ಟಿಗೆ ಅನ್ಲೋಡ್ ಮಾಡಿಸಿದ್ದಾರೆ ಶಿಕ್ಷಕರು. ಶಾಲೆಯ ಕಟ್ಟಡ ನಿರ್ಮಾಣವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕೋಲು ಹಿಡಿದು ಮಕ್ಕಳಿಗೆ ಪಾಠವನ್ನ ಮಾಡಬೇಕು, ಮಕ್ಕಳು ತಪ್ಪು ಮಾಡಿದ್ರೆ ಅದನ್ನ ತಿದ್ದಬೇಕು, ಅದನ್ನ ಬಿಟ್ಟು ಕೋಲು ಹಿಡಿದು ಇಟ್ಟಿಗೆಯನ್ನ ಅನ್ಲೋಡ್ ಮಾಡಿಸ್ತಾರೆ ಶಿಕ್ಷಕರು ಅಂತ ಹೇಳಿದ್ರೆ ನಿಜಕ್ಕೂ ಇವರು ವಿದ್ಯಾವಂತರ ಅಂತ ಹೇಳಿ ಶಿಕ್ಷಕರನ್ನೇ ಪ್ರಶ್ನೆ ಮಾಡುವಂತ ದುಸ್ಥಿತಿಗೆ ನಾವಿವತ್ತು ತಲುಪಿದ್ದೇವೆ. ನಮ್ಮ ಸಮಾಜ ಅಲ್ಲಿಗೆ ತಲುಪ್ತಾ ಇದೆ. ಕಟ್ಟಡ ನಿರ್ಮಾಣಕ್ಕಾಗಿ ಒಂದು ಲೋಡ್ ಗಟ್ಟಲೆ ಇಟ್ಟಿಗೆಯನ್ನ ತರಿಸಿದ್ದಾರೆ ಶಾಲೆಯವರು. ಕಾರ್ಮಿಕರನ್ನ ಬಳಸಿ ಇಟ್ಟಿಗೆಯನ್ನ ಅನ್ಲೋಡ್ ಮಾಡಿಸುವಂತಹ ಬದಲು ಶಾಲಾ ಮಕ್ಕಳನ್ನ ಬಳಕೆ ಮಾಡಿ ಕೆಲಸವನ್ನ ಮಾಡಿಸಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಶಾಲಾ ಮಕ್ಕಳು ಅಲ್ಲಿ ಆ ಒಂದು ಕಾಮಗಾರಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯರ ಮೊಬೈಲ್ನಲ್ಲಿ ಇಟ್ಟಿಗೆ ಇಳಿಸುವಂತಹ ವಿಡಿಯೋ ಸೆರೆಯಾಗಿದೆ. ಬುದ್ಧಿ ಹೇಳೋ ಶಿಕ್ಷಕರೇ ಮಕ್ಕಳನ್ನ ಕೆಲಸಕ್ಕೆ ಬಳಸಿಕೊಂಡಿದ್ದಕ್ಕೆ ಸಾರ್ವಜನಿಕರು ಖಂಡನೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಒಂದೇ ವಿಚಾರ ಅಂತ ಅಲ್ಲ, ಸಾಕಷ್ಟು ಬಾರಿ ಶಿಕ್ಷಕರು ಮಕ್ಕಳಿಂದ ತಮಗೆ ಬೇಕಾಗಿರುವಂತಹ ಅಥವಾ ತಮ್ಮ ವೈಯಕ್ತಿಕ ಕೆಲಸಗಳನ್ನ ಮಾಡಿಸ್ಕೊಂಡಿರುವಂತಹ ಘಟನೆಗಳನ್ನ ನಾವು ನೋಡಿದ್ದೇವೆ. ಮಕ್ಕಳಿಂದ ವಾಶ್ರೂಮ್ ಕ್ಲೀನ್ ಮಾಡಿಸುವಂಥದ್ದು ಆಗಿರಬಹುದು. ಇದೇ ರೀತಿಯಾಗಿ ಮಕ್ಕಳನ್ನ ತಮ್ಮ ಕೆಲಸಕ್ಕೆ ಬಳಕೆ ಮಾಡಿಕೊಳ್ತಾ ಇದ್ದಾರೆ.
ನೋಡಿ, ನಮ್ಮ ಹುಡುಗರುಗಳನ್ನ ಓದಕ್ಕೆ ಕಳ್ಸಿದ್ರೆ ನಮ್ಮ ಹುಡುಗರುಗಳನ್ನ ಚಿಕ್ಕ ಚಿಕ್ಕ ಮಕ್ಳೆಲ್ಲನೂ ಸ್ವರ್ಣ ಸ್ಕೂಲಲ್ಲಿ ಇಟ್ಟಿಗೆ ಹತ್ತಿಸ್ತವ್ರೆ. ಅವ್ರ ಅಪ್ಪ ಅಮ್ಮದಿರು ಡೊನೇಷನ್ ಕೊಟ್ಬಿಟ್ಟು ಓದಕ್ಕೆ ಅಂತ ಕಳ್ಸಿದ್ರೆ ಮಾಸ್ಟರ್ಗಳು ಈ ಥರ ಕೆಲ್ಸಗಳು ಮಾಡಿಸ್ತವ್ರೆ. ಮಾಸ್ಟರ್ಗಳು ನಿಂತ್ಕೊಂಡು ನೋಡ್ತಾವ್ರೆ, ಮಕ್ಳುಗಳು ಕೆಲಸ ಮಾಡ್ತಾವ್ರೆ ನೋಡಿ, ಅಲ್ಲಿ ಗಾಡಿಯಿಂದ ಎತ್ಕೋತಾವ್ರೆ. ಇದು ಸ್ವರ್ಣ ಸ್ಕೂಲಲ್ಲಿ ನಡೀತಿರೋ ಘಟನೆ ನೋಡಿ. ಸ್ವರ್ಣ ಸ್ಕೂಲ್ ಇದೆ.